Sagar ಮತ್ತೆ ಅನು ಮದುವೆ ಆಗಿರ್ತಾರೆ. ಅವ್ರದ್ದು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಆಗಿರುತ್ತೆ. ಅವ್ರ ಫ್ಯಾಮಿಲಿನಲ್ಲಿ ಮೂರು ಜನ ಮಾತ್ರ ಇರ್ತಾರೆ. ಸಾಗರ್ ಅಮ್ಮ, ಸಾಗರ್ ಮತ್ತೆ ಅನು. ಇವ್ರದ್ದೊಂದು ಚಿಕ್ಕದಾದ ಕುಟುಂಬ ಇರುತ್ತೆ. ಆದರೆ ಅನುಗೆ ದೊಡ್ಡ ಮನೆ ಸೊಸೆ ಆಗಬೇಕು, ಆರಾಮಾಗಿ ಇರಬೇಕು, ರಾಜ್ ರಾಣಿ ಥರ ಇರಬೇಕು ಅನ್ನೋ ಆಸೆ ಅವಳ್ದಾಗಿರುತ್ತೆ. ಆದರೆ ಅವ್ರ ತಂದೆ ತಾಯಿ ಆಸೆ ಪ್ರಕಾರ ಅವನು ಅವಳು ಸಾಗರ್ನ ಮದುವೆಯಾಗಿ ಬರ್ತಾಳೆ.
ಅನು, ತಿಂಡಿ ಏನು ಮಾಡಿದೀಯಾ?
ಇನ್ನೇನ್ರಿ ಮಾಡಬೇಕು, ಅದೇ ಉಪ್ಪಿಟ್ಟು ಮಾಡಿದ್ದೀನಿ. ಇನ್ನೇನು ಸ್ಪೆಷಲ್ಲು ನಿಮ್ಮ ಮನೆಯಲ್ಲಿ? ದಿನಾ ದಿನ ದೋಸೆ, ಇಡ್ಲಿ, ಪೂರಿ ಮಾಡೋಕ್ಕಾಗತ್ತಾ? ಇಲ್ವಲ್ಲ, ಅದೇ ಉಪ್ಪಿಟ್ಟು, ಅವಲಕ್ಕಿ, ಚಿತ್ರಾನ್ನ ಬರೀ ಇದೆ, ಅದನ್ನೇ ಮಾಡಿಟ್ಟಿದ್ದೀನಿ ನೋಡಿ.
ಹಂಗ್ಯಾಕಂತೀಯಾ? ಅದರಲ್ಲೇನಿದೆ, ಉಪ್ಪಿಟ್ಟು ಆರೋಗ್ಯಕ್ಕೆ ಒಳ್ಳೇದಲ್ವಾ?
ಹ್ಞೂ, ಒಳ್ಳೇದು ಒಳ್ಳೇದು. ಸರಿ, ಹೋಗಿ ತಿನ್ಕೊಂಡು ಕೆಲ್ಸಕ್ಕೆ ಹೋಗ್ಬಿಟ್ಟು ಬನ್ನಿ ಆಯ್ತಾ? ರೀ, ಸಂಜೆ ಬರುವಾಗ ನನಗೆ ಏನಾದರೂ ಸ್ವೀಟ್ ತೊಗೊಂಡು ಬನ್ನಿ ತಿನ್ನೋಕೆ. ತುಂಬ ದಿನ ಆಯಿತು ಸ್ವೀಟ್ ತಿಂದು.
ಅಯ್ಯೋ ಚಿನ್ನ, ನನ್ನ ಪೇಮೆಂಟ್ ಆಗೋದು ವೀಕ್ಲಿ ಅಂತ ಗೊತ್ತಿಲ್ವಾ ನಿನಗೆ? ಏನು ಮಾಡೋದು, ಸಂಡೇ ತೊಗೊಂಡು ಬರ್ತೀನಿ ತಗೋ ನಿನಗೆ, ಓಕೆನಾ? ಇವತ್ತು ಟ್ಯೂಸ್ಡೇ, ಇನ್ನೂ ನನ್ನ ವರ್ಕ್ ಸ್ಟಾರ್ಟ್ ಮಾಡಿ ಎರಡು ದಿನ ಕೂಡ ಆಗಿಲ್ಲ. ನೀನು ಇವಾಗಲೇ ಹೇಳಿದ್ರೆ ಹೆಂಗೆ ಕೊಡ್ತಾರೆ ಅವರು? ನನಗೆ ಒಂದು ವಾರಕ್ಕೆ ಪೇಮೆಂಟ್ ಆಗೋದಮ್ಮ.
ಹೆಂಡತಿ ಏನಾದರೂ ಕೇಳಿದ್ರೆ ಹ್ಞೂ ತಂದು ಕೊಡ್ತೀನಿ ಅನ್ನೋ ಬಾಯಲ್ಲಿ ಬರೋದೇ ಇಲ್ಲ. ಸಾಲ ಸೂಲ ಮಾಡಿ ಆದರೂ ತಂದು ಕೊಡ್ತೀನಿ ಅಂತ ಹೇಳಬೇಕು. ಅದನ್ನ ಬಿಟ್ಟು ವೀಕ್ಲಿ ತಂದು ಕೊಡ್ತೀನಿ ಅಂತ ಹೇಳಿದ್ರೆ ಹೆಂಗ್ರಿ?
ಅಯ್ಯೋ ಬೇಜಾರಾಗಬೇಡಾನು. ಹ್ಞೂ ಸರಿ, ನಾನು ಏನಾದರೂ ಅಡ್ಜಸ್ಟ್ ಮಾಡಿಕೊಂಡು ತೊಗೊಂಡು ಬರ್ತೀನಿ ಆಯಿತಾ?
ಬೇಡ ಬಿಡಿ, ನಿಮ್ಮ ಅಡ್ಜಸ್ಟ್ಮೆಂಟ್ ಏನು ತಿಂಡಿ ಬೇಡ ಹಂಗೆ. ಪಾಪ ಸಾಗರ್ಗೆ ತುಂಬ ಹಿಂಸೆ ಕೊಡ್ತಿರ್ತಾಳೆ. ನನಗದು ಬೇಕು, ನನಗಿದು ಬೇಕು ಅಂತ. ತುಂಬ ಕಾಸ್ಟ್ಲಿ ಆಗಿರೋ ಗಿಫ್ಟ್ಸು, ಆಮೇಲೆ ಸೀರೆಗಳನ್ನ, ಒಡವೆಗಳನ್ನ ಕೇಳೋದು ಈ ಥರ ಮಾಡ್ತಿರ್ತಾಳೆ. ಆದರೆ ಸಾಗರ್ ಸ್ವಲ್ಪ ಮಿಡಲ್ ಕ್ಲಾಸ್ ಫ್ಯಾಮಿಲಿ, ಅವನ ಆದಾಯ ಕೂಡ ಅಷ್ಟೊಂದೇನು ಹೇಳೋ ಹಾಗಿರೋದಿಲ್ಲ. ಅದಕ್ಕೆ ಅವನು ಸ್ವಲ್ಪ ಹಿಂಜರಿತಿರ್ತಾನೆ. ಅನುಗೆ ಒಂದಿನ ಏನೋ ಬೇಕಾಗಿರುತ್ತೆ. ಆಗ ಅವಳು ಪಕ್ಕದ ಮನೆ ಸಹನಾನ್ ಮನೆಗೆ ಬರ್ತಾಳೆ. ಸಹನಾ ಅವರೇ, ಸಹನಾ ಅವರೇ. ಹಾ, ಯಾರು? ಬನ್ನಿ ಒಳಗೆ. ಓ ಅನು, ಬನ್ನಿ ಕೂತ್ಕೊಳ್ಳಿ, ಬನ್ನಿ ಬನ್ನಿ. ಹೊಸ ಸೋಫಾ ತಗೊಂಡಿದ್ದಾರೆ ಅಂತ ಕೂತ್ಕೊಳ್ಳಿ ಕೂತ್ಕೊಳ್ಳಿ ಅಂತಿದ್ದಾರೆ. ನನ್ನ ಕರ್ಮ, ನನ್ನ ಗಂಡನೂ ಇದ್ದಾರೆ. ಅವರು ಒಂದು ಚೇರ್ ಸಹ ತಂದಿರಲ್ಲ ಕಾಸ್ಟ್ಲಿ ಇರೋದು. ಹಾ, ಕೂತ್ಕೋತೀನಿ. ನಾನು ಹೋಗಿ ಕಾಫಿ ಮಾಡ್ಕೊಂಡು ಬರ್ತೀನಿ. ಇಲ್ಲ ಇಲ್ಲ, ಬೇಡ, ಕಾಫಿ ಏನು ಬೇಡ. ಅದು ನಮ್ಮ ಮನೆಯಲ್ಲಿ ಮಿಕ್ಸಿ ಕೆಟ್ಟು ಹೋಗಿತ್ತು, ಅದಕ್ಕೆ ನನಗೆ ಸ್ವಲ್ಪ ನಿಮ್ಮ ಮಿಕ್ಸಿ ಇದೆ ಕೊಡ್ತೀರಾ? ಮಿಕ್ಸಿನಾ? ಅಯ್ಯೋ, ಅದು ನಮ್ಮದು ಓಲ್ಡ್ ಮಿಕ್ಸಿ ನಮ್ಮದು ಕೆಟ್ಟೋಗಿತ್ತು. ಅದಕ್ಕೆ ಮೊನ್ನೆ ತಾನೇ ನಾವು ಹೊಸ ಮಿಕ್ಸಿ ತೊಗೊಂಡು ಬಂದಿದ್ದೀವಿ. ಇವಾಗ ಅದನ್ನು ನಿಮಗೆ ಕೊಟ್ಟರೆ ಮತ್ತೆ ನೀವೇನಾದರೂ ಮಾಡಿಬಿಟ್ರೆ? ನಾನೇನು ಮಾಡ್ತೀನಿ, ನಾನೇನು ಮಾಡೋದಲ್ಲ, ಮಿಕ್ಸಿ ಹಾಕೊಳ್ಳೋದು ಕೊಟ್ಬಿಡ್ತೀನಿ ಅಷ್ಟೇ. ಒಂದು ಕೆಲಸ ಮಾಡಿ, ನೀವೇ ನಿಮ್ಮ ಮಸಾಲ ಎಲ್ಲ ಇಲ್ಲಿ ತೊಗೊಂಡು ಬನ್ನಿ, ಇಲ್ಲೇ ಮಾಡಿಕೊಂಡು ಹೋಗ್ಬಿಡಿ ಆಯಿತಾ? ಏನು ದೊಡ್ಡ ಮಿಕ್ಸಿ, ಊರಲ್ಲಿ ಕಾಣದಿರುವಂಥ ಮಿಕ್ಸಿ ಉಳ್ದು ಇಲ್ಲೇ ಬರ್ಬೇಕಂತೆ. ಹಾಂ ಆಯಿತು, ಬರ್ತೀನಿ. ಈ ತೊಗೊಂಡ್ಬಿಡ್ತೀನಿ ಹಾಗಿದೆ. ಅನುಗೆ ಸಹನ ಹಾಗಂದಿದ್ದಕ್ಕೆ ಕೋಪ ಬಂದ್ಬಿಡುತ್ತೆ. ಅವಳು ಹ್ಞೂ ಅಂತ ಅಲ್ಲಿಂದ ಹೋಗ್ಬಿಡ್ತಾಳೆ. ಸಹನ ಮಿಕ್ಸಿ ಕೊಡಲ್ಲ ಅಂದಿದ್ದಕ್ಕೆ ಅನುಗೆ ತುಂಬ ಕೋಪ ಬಂದ್ಬಿಟ್ಟು ಮನೇಲಿ ಕೋಪ ಮಾಡ್ಕೊಂಡು ಕೂತಿರ್ತಾಳೆ. ಆಗ ಅಲ್ಲಿಗೆ ಅವಳ ಗಂಡ ಬರ್ತಾನೆ.
ಯಾಕೆ ಇವಳು ಈ ಥರ ಮುಖ ಮಾಡ್ಕೊಂಡು ಕೂತಿದ್ದಾಳೆ? ಯಾಕನು ಕೋಪ ಮಾಡ್ಕೊಂಡಿದ್ಯಾ? ಯಾರಾದರೂ ಏನಾದರೂ ಅಂದ್ರಾ? ಯಾಕೆ ಕೂತಿದ್ಯಾ?
ನನಗೆ ಯಾರು ಏನಂತಾರೆ, ಯಾರಾದ್ರೂ ಏನಾದ್ರು ಅಂದ್ರೆ ಬಿಡ್ತೀನ ನಾನು?
ಹಾಂ, ನಿನ್ಗೆ ಗೊತ್ತು ಬಿಡು, ನೀನು ಮಾತ್ರ ಬಿಡಲ್ಲ. ಅದು ಏನಾಯಿತು, ಯಾಕೆ ಹಿಂಗೆ ಕೂತಿದ್ದೀಯಾ ಅದನ್ನು ಹೇಳು ಫಸ್ಟು.
ರೀ, ಅದೇನಾದ್ರೂ ಆಗಲಿ, ನನಗೆ ಹೊಸ ಮಿಕ್ಸಿ ಬೇಕೇ ಬೇಕು ಅಂದರೆ ಬೇಕು. ಆ ಡಕೋಟಾ ಎಕ್ಸ್ಪ್ರೆಸ್ ಮಿಕ್ಸಿಯಲ್ಲಿ ನನಗೆ ಚಟ್ನಿ ಮಾಡೋಕ್ಕೂ ಆಗಲ್ಲ, ಒಂದೇನು ಮಾಡೋಕ್ಕೂ ಆಗಲ್ಲ ನೋಡಿ.
ಅಯ್ಯೋ ಚಿನ್ನ, ಅದಕ್ಕೆ ನೀನು ಬೇಜಾರಾಗಿ ಕೂತಿದ್ರೋದು. ಮೊನ್ನೆ ತಾನೇ ರಿಪೇರಿ ಮಾಡಿಸ್ಕೊಂಡು ಬಂದಿದ್ನಲ್ಲ, ಮತ್ತೇನದು ಆಯ್ತದು?
ರೀ, ನೀವು ಅದನ್ನು ಎಷ್ಟೇ ರಿಪೇರಿ ಮಾಡಿಸ್ಕೊಂಡು ಬಂದರೂ ಅದು ಮತ್ತು ಅದೇ ಕತೆ ಅದೇ ಗೋಳು. ನನಗಂತೂ ಅಡುಗೆ ಮಾಡೋಕ್ಕಾಗಲ್ಲ ನೋಡಿ. ನೀವು ನನಗೆ ಗೊತ್ತಿಲ್ಲ, ನೀವು ಯಾವ ಮಿಕ್ಸಿ ಹೊಸ ತಂದು ಕೊಟ್ಟರೆ ನಾನು ರುಚಿ ರುಚಿಯಾಗಿ ಅಡುಗೆ ಮಾಡಿ ಹಾಕ್ತೀನಿ, ಇಲ್ಲ ಅಂದರೆ ನೋಡಿ ಮತ್ತೆ. ನೋಡಿ, ಪಕ್ಕದ ಮನೆ ಸಹನ ಮನೇಲಿ ನೋಡಿ, ಅವಳು ಹೊಸ ಮಿಕ್ಸಿ ತೊಗೊಂಡು ಬಂದಿದ್ದಾಳೆ, ಅವಳ ಗಂಡ ಸೋಫಾ ಕೊಡ್ಸಿದ್ದಾನೆ. ಈ ಮನೆಯಲ್ಲಿ ಏನಿದೆ ಹಾಳು ಮುಳು, ಒಂದು ನೆಟ್ಟಿಗಿಲ್ಲ. ನನಗಂತೂ ಈ ಜೀವನ ಮಾಡೋದೇ ಕಷ್ಟ ಅನಿಸ್ತಿದೆ. ನಮ್ಮಪ್ಪ ಒಬ್ಬ ಇಲ್ಲಿ ನನ್ನನ್ನು ತಂದು ಕಟ್ಟಾಕ್ಬಿಟ್ಟಿದ್ದಾನೆ. ಈ ಕಡೆ ನಾನು ಹೋಗೋ ಹಾಗೂ ಇಲ್ಲ, ಈ ಕಡೆ ಇರೋಕ್ಕೂ ಆಗ್ತಾ ಇಲ್ಲ, ನಡುವೆ ಸಾಯ್ತಾ ಇದ್ದೀನಿ ನಾನು.
ಅನು, ನೀನು ಮಾತಾಡ್ತಿರೋದು ನೋಡಿದ್ರೆ ಏನೋ ದೊಡ್ಡದಾಗಿಬಿಟ್ಟಿದೆ ಅಂತ ಮಾತಾಡ್ತಿದ್ಯಲ್ಲ. ಹಾಂ, ಜಸ್ಟ್ ಒಂದು ಮಿಕ್ಸಿಗೋಸ್ಕರ ಇಷ್ಟೆಲ್ಲ ಮಾತಾಡೋದಾ? ನೋಡು ಅನು, ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮಿಲಿ. ನಮ್ಮ ಹಾಸಿಗೆ ಎಷ್ಟಿದೆ ಅಷ್ಟೇ ನಾವು ಕಾಲು ಚಾಚಬೇಕು, ಅದಕ್ಕಿಂತ ಜಾಸ್ತಿ ನನ್ನ ಕೈಲಿ ಆಗೋದಿಲ್ಲ. ನಿನಗೆ ನಾನು ಏನು ಕೊರತೆ ಮಾಡಿದ್ದೀನಿ ಹೇಳು? ನಿನಗೆ ಹೊಟ್ಟೆ ತುಂಬ ಊಟ ಇಲ್ವಾ, ಹಾಕೊಳ್ಳೋಕೆ ಬಟ್ಟೆ ಇಲ್ವಾ, ಎಲ್ಲ ಕರೆಕ್ಟಾಗೇ ಇದೆಲ್ಲ. ಮತ್ತು ನಮ್ಮ ಮನೆ ಕೂಡ ಸ್ವಂತ ಮನೆ ಇದೆ, ಇನ್ನೇನು ಬೇಕು ನಿನಗೆ? ಆ ಪಕ್ಕದ ಮನೆ ಸಹನ ಅನ್ನ ನೀನು ನೋಡಿಕೊಂಡು ಜೀವನ ಮಾಡ್ತೀಯಾ? ನೋಡು, ಒಂದು ಮಾತು ಹೇಳ್ತೀನಿ, ಪಕ್ಕದ ಮನೆದವ್ರನ್ನ ನೋಡಿ ಜೀವನ ಮಾಡೋಕ್ಕೋದ್ರೆ ಎಷ್ಟಿದ್ರೂ ನಮ್ಗೆ ಸಾಲಲ್ಲ. ಅವ್ರದ್ದೇ ಬೇರೆ, ನಮ್ಮದೇ ಬೇರೆ. ನಾನು ಕೆಲಸ ಮಾಡೋನು, ಅವನು ಇಂಜಿನಿಯರ್ ಮಾಡಿ ಇಂಜಿನಿಯರ್ ಇದ್ದಾನೆ. ಅವ್ರದ್ದೇ ಬೇರೆ, ನಮ್ಮದೇ ಬೇರೆ. ನಮ್ಮಿಬ್ಬರೂ ಇನ್ನೂ ಕಂಪೇರ್ ಮಾಡಬೇಡ, ಆಯಿತಾ?
ರೀ, ನೀವು ಆ ಕೆಲಸ ಬಿಟ್ಟು ಬೇರೆ ಏನಾದರೂ ಒಳ್ಳೆ ಪೇಮೆಂಟ್ ಇರೋ ಕೆಲಸಕ್ಕೆ ಹೋಗಿ, ಅದೇ ಹಾಳು ಕೆಲಸ ಯಾಕೆ ಮಾಡ್ತೀರಾ?
ಏನಂತೆ ಹಾಳು ಕೆಲಸನ? ನೋಡು, ನಿನಗೆ ನಿನಗೆಲ್ಲ ಕರೆಕ್ಟಾಗಿದೆ, ಅದಕ್ಕೆ ನೀನು ಹಿಂಗೆ ಮಾತಾಡ್ತಿದ್ಯಾ. ನನ್ನ ಕೆಲ್ಸಕ್ಕೆ ನೀನೇನು ಅನ್ಬೇಡ. ದುಡಿಮೆಯೇ ದೇವರು ಅಂತ ನಂಬಿದವನು ನಾನು. ನೋಡು, ನನ್ನ ಇಷ್ಟ ಬಂದಿದ್ದು ನಾನು ಮಾಡ್ತೀನಿ. ಈ ಕೆಲಸ ಮಾಡೋದು ನೋಡಿನೇ ತಾನೇ ನಿಮ್ಮಪ್ಪ ನನ್ನ ನಿನಗೆ ಮದುವೆ ಮಾಡಿಕೊಟ್ಟಿದ್ದು. ಹಾಂ, ಯಾಕೆ ಹಿಂಗೆ ಮಾಡ್ತೀಯಾ?
ಹ್ಞೂ, ಏನು ಮಾತಾಡೋ ಹಾಗಿಲ್ಲ, ಎಲ್ಲ ನನ್ನ ಕರ್ಮ. ನಮ್ಮಪ್ಪ ನನ್ನ ಇಲ್ಲಿ ತಂದು ಗಂಟು ಹಾಕಿದ್ರಲ್ಲ, ಅದಕ್ಕೆ ನಮ್ಮಪ್ಪನ ಅನ್ಬೇಕು, ನಿಮ್ಮನ್ನ ಅಂದು ಏನು ಪ್ರಯೋಜನ? ಅನು ಮತ್ತೆ ಸಾಗರ್ ಇಬ್ರು ಜಗಳ ಮಾಡ್ಕೊಂಡು ಹೊರಟೋಗ್ಬಿಡ್ತಾಳೆ ಅನು. ಅನು ಬೇಜಾರಾಗಿ ರೂಮಲ್ಲಿ ಕೂತಿರ್ತಾಳೆ. ಅಲ್ಲಿಗೆ ಸಾಗರ್ ಬರ್ತಾನೆ.
ಓ, ತುಂಬ ಬೇಜಾರಾಗಿದ್ದಾಳೆ, ಸಮಾಧಾನ ಮಾಡಬೇಕೀಗ. ಅನು, ಬೇಜಾರಾಗಿದೆಯಾ ಅನು?
ರೀ, ನನ್ನ ಹಣೆ ಬರಹ ಸರಿ ಇಲ್ಲ, ನಿಮ್ಗೆ ಅನ್ನೋದು ನನ್ನ ತಪ್ಪು ಆಯ್ತಾ? ಹೋಗಿ ನನ್ನ ಜೊತೆ ಮಾತಾಡ್ಬೇಡಿ.
ಓ my dear, ಹಾಗೇನಿಲ್ಲ. ಆಯಿತು, ನಿಮ್ಗೇನು ಬೇಕು? ಹೊಸ ಮಿಕ್ಸಿನಾ? ಸರಿ, ನಾನು ಹೇಗಾದರೂ ಮಾಡಿ ನಿಮಗೆ ಹೊಸ ಮಿಕ್ಸಿ ಕೊಡಿಸ್ತೀನಿ. ಇವಾಗಲಾದರೂ ನಂಗೆ ನಗ್ತಾ ಇರೋ, ಆಯಿತಾ? ಈ ಥರ ನೋಡೋಕೆ ನನ್ನ ಕೈಯಿಂದ ನಿನ್ನ ಫೇಸ್ ನೋಡೋಕ್ಕಾಗಲ್ಲ ಚಿನ್ನ.
ನಿಜವಾಗ್ಲೂ ಕೊಡಿಸ್ತೀರಾ ಹೊಸ ಮಿಕ್ಸಿ?
ಹ್ಞೂ, ಸುಮ್ಮ ಸುಮ್ಮನೆ ಹೇಳಕ್ಕೆ ನನಗೇನು ಹುಚ್ಚ? ನಿಜವಾಗ್ಲೂ ಕೊಡಿಸ್ತೀನಿ, ಆಯಿತಾ? ಆದರೆ ಸ್ವಲ್ಪ ಟೈಮ್ ಬೇಕು.
ಸರಿ, ಎಷ್ಟು ದಿನ ಆಗುತ್ತೆ?
ಒನ್ ಮಂತ್ ಆಗುತ್ತೆ.
ಒನ್ ಮಂತಾ? ಅದನ್ನು ಕಮ್ಮಿ ಆಯಿತು. ಸ್ವಲ್ಪ ಬೇಗನೆ ನೋಡಿ ಅಡ್ಜಸ್ಟ್ ಮಾಡಿ.
ಆಯಿತು ಚಿನ್ನ, ನಿನ್ನ ಖುಷಿನೇ ನನ್ನ ಖುಷಿ.
Thank you ರೀ. ಬನ್ನಿ, ಟೀ ಮಾಡ್ಕೊಡ್ತೀನಿ. ಗಂಡ ಹೆಂಡತಿ ಮತ್ತೆ ಖುಷಿ ಖುಷಿಯಾಗಿರ್ತಾರೆ. ಅನು ಮತ್ತೆ ಸಾಗರ್ ಇಬ್ರು ಟೀ ಕುಡಿದು ಸಾಗರ್ ಏನೋ ಹೊರಗಡೆ ಮಾರ್ಕೆಟ್ಗೆ ಹೋಗ್ತೀನಿ ಅಂತ ಹೋಗ್ತಾರೆ. ಆಗ ಅನುಗೆ ಅವಳಿಗೆ ಅವಳ ಫ್ರೆಂಡಿನ ಕಾಲ್ ಬರುತ್ತೆ. ಹಲೋ, ಹಾ ಸುಮತಿ ಹೇಳು, ಏನು ತುಂಬಾ ದಿನದ ಮೇಲೆ ಕಾಲ್ ಮಾಡಿಬಿಟ್ಟಿದ್ಯಾ? ಇವತ್ತೇನೆ ನೆನಪಾಗಿದ್ದು ನಿನಗೆ? ಹಾಗೇನಿಲ್ಲ ಕಣೆ, ನಾನು ತುಂಬ ಬ್ಯುಸಿ. ನಮ್ಮ ಮದುವೆಯಲ್ಲಿ ವಿಡಿಯೋ ಶೂಟು, ಫೋಟೋ ಶೂಟು ಅಂದರೆ ಇವಾಗೆಲ್ಲ ಟ್ರೆಂಡ್ ಇದೆಯಲ್ಲ ಪ್ರೀ ವೆಡ್ಡಿಂಗ್ದು, ಅದನ್ನು ಮಾಡೋಕ್ಕೆ ನಾವು ಔಟ್ಸೈಡ್ ಹೋಗಿದ್ವಿ. ಸೊ ನನಗೆ ಟೈಮೇ ಸಿಕ್ಕಿಲ್ಲ. ಸೊ ಮದುವೆನೂ ಬೇಗ ಬೇಗ ಫಿಕ್ಸ್ ಆಯಿತು. ಅದಕ್ಕೆ ಎಲ್ರಿಗೂ ವೆಡ್ಡಿಂಗ್ ಕಾರ್ಡ್ ಕಳಿಸಿದ್ದೀನಿ ವಾಟ್ಸಪ್ಪಲ್ಲಿ, ನಿನಗೂ ಕಳಿಸಿದ್ದೀನಿ. ಹಾಗೆ ಕಾಲ್ ಮಾಡಿ ಏನು ಹೇಳ್ತಾ ಇದ್ದೀನಿ, ಯಾಕಂದರೆ ಅಷ್ಟು ದೂರ ಬರೋಕ್ಕಾಗಲ್ಲ, ಬೇರೆ ಬೇರೆ ಊರಲ್ಲಿ ಮದುವೆ ಆಗ್ಬಿಟ್ಟಿದ್ದಾರೆ ಎಲ್ಲರೂ ಫ್ರೆಂಡ್ಸು. ಅದಕ್ಕೆ ಸಂಡೇ ಇದೆ, ತಪ್ಪಿಸ್ಬೇಡ ಕಣೆ, ಬಂದ್ಬಿಡು. ಓ ಹೌದಾ, ಸರಿ ಬಿಡು, ಹಾಂ ಬರ್ತೀನಿ. ಹ್ಞೂ ಹ್ಞೂ ಕಣೆ, ತಪ್ಪಿಸ್ಬೇಡ ಮತ್ತೆ ನೋಡು, ಮತ್ತೆ ಎಲ್ರಿಗೂ ಹೇಳಿದ್ದೀನಿ ಫ್ರೆಂಡ್ಸ್ಗೆ, ಸೊ ತಪ್ಪಿಸ್ಬೇಡ ಆಯಿತಾ? ಹಾಂ ಆಯಿತು ಆಯಿತು, ಸರಿ ಕಣೆ, ಬಾಯ್. ಹಾಂ ಓಕೆ ಬಾಯ್. ನಮ್ಮ ಮದುವೆಗೂ ನಾವು ಏನೂ ಮಾಡಿಸ್ಲಿಲ್ಲ, pre wedding, photo shoot, video shoot ಏನೂ ಮಾಡಿಸ್ಲೇ ಇಲ್ಲ. ಹಾಗೆ ಮದುವೆ ಮಾಡ್ಕೊಂಡು ಬಂದ್ಬಿಟ್ಟೆ. ಇವಾಗ ನೋಡು, ಅವಳೆ ಅವರೆಲ್ಲ ನನ್ನ ಫ್ರೆಂಡ್ಸ್ ಎಷ್ಟು ಚೆನ್ನಾಗಿ ವಿಡಿಯೋಸು ಫೋಟೋಸು ತೆಗೆಸ್ಕೊಂಡಿದ್ದಾರೆ, ನಮ್ದು ಏನೂ ಇಲ್ಲ. ಅದು ಮದುವೆಗೆ ಬೇರೆ ಕರ್ತಿದ್ದಾಳೆ, ನನ್ನ ಹತ್ರ ಬೇರೆ ನೋಡಿದ್ರೆ ಮೇಕಪ್ ಐಟಮ್ಸು ಇಲ್ಲ, ಹೊಸ ಸೀರೆ ಬೇರೆ ಇಲ್ಲ, ಎಲ್ಲ ಹಳೆ ಸೀರೆಗಳೇ ಇದೆ. ಇವ್ರು ಕೇಳ್ತೀನಿ ಒಂದು ಮಾತೇನಂದ್ರೆ ನೋಡೋಣ.
ಹೇ ಅನು, ಮತ್ತೆ ಯಾಕೆ ಬೇಜಾರಾಗಿದ್ಯಾ?
ಏನೂ ಇಲ್ಲ ರೀ, ಅದು ನನ್ನ ಫ್ರೆಂಡ್ ಕಾಲ್ ಮಾಡಿದ್ಲು, ಅದಕ್ಕೆ ಅವಳ ಮದುವೆ ಇದೆ ಅಂತೆ, ನಾಳೆ ಸಂಡೇ ಬಾ ಅಂತ ಕಾಲ್ ಮಾಡಿದ್ಲು.
ಅದ್ರಲ್ಲಿ ಏನಿದೆ ಖುಷಿ ಪಡೋ ವಿಚಾರ, ಹೋಗ್ಬಿಟ್ಟು ಬಾ.
ಹೋಗಬಹುದು ರೀ, ನನ್ನ ಹತ್ರ ಒಳ್ಳೆ ಒಳ್ಳೆ ಜ್ಯುವೆಲ್ರೀಸು ಅಂದರೆ ಹೊಸ ಸೀರೆ, ಮೇಕಪ್ ಐಟಮ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿದೆ. ಅದಕ್ಕೆ ನನಗೆ ಹೋಗೋಕೆ ಮನಸ್ಸಿಲ್ಲ. ಅಲ್ಲಿ ಎಲ್ಲ ನನ್ನ ಫ್ರೆಂಡ್ಸು ಹೈ ಫ್ಯಾಮಿಲಿಯಿಂದ ಬಂದಿರ್ತಾರೆ. ನಾನು ಈ ಥರ ಹೋದರೆ ಆಡ್ಕೊಳ್ಳಲ್ವ ಅವರೆಲ್ಲ? ಅದಕ್ಕೆ ನನಗೆ ಹೋಗೋಕೆ ಇಷ್ಟ ಇಲ್ಲ ಬಿಡಿ, ನಾನು ಹೋಗೋದಿಲ್ಲ.
ಓ ಹೌದಾ, ಮ್, ಯಾವಾಗಿದೆ ಮದುವೆ?
ಸಂಡೇ ಇದೆ.
ಸರಿ, ನಾನು ಅಡ್ಜಸ್ಟ್ ಮಾಡ್ತೀನಿ ತಗೋ.
ಸಾಗರ್ ಅನುನ ಅರ್ಥ ಮಾಡಿಕೊಂಡು ಅಮೌಂಟ್ನ ಹೇಗೋ ಅಡ್ಜಸ್ಟ್ ಮಾಡಿ ಕೊಡ್ತಾನೆ. ಸಾಗರ್ ಅನು ಆಸೆ ಹಂಗೆ ಅವಳಿಗೆ ಹೊಸ ಬಟ್ಟೆ, ಸೀರೆ, ಒಡವೆ, ಮೇಕಪ್ ಐಟಮ್ಸ್ ಎಲ್ಲ ಕೊಡಿಸ್ತಾನೆ. ಮತ್ತು ಮಿಕ್ಸಿ ಕೂಡ ತಂದು ಕೊಡ್ತಾನೆ. ಅವಳಿಗೆ ಏನು ಕೊರತೆ ಇರೋ ಇರದೇ ಇರೋ ಥರ ಅವನು ಬೇರೆ ಹತ್ರ ಸಾಲ ಮಾಡಿ ಕೊಡಿಸ್ತಾನೆ. ಅನು ಮದುವೆಗೂ ಹೋಗಿ ಬರ್ತಾಳೆ. ರೀ ರೀ ಬನ್ರಿ, ಏನು ಮಾಡ್ತಾ ಇದ್ದೀರಾ?
ಓ, ನೀನು ಮದುವೆಗೆ ಹೋಗಿ ಬಂದ್ಯಾ? ಏನಿಲ್ಲ ಅನು, ಯಾಕೋ ತಲೆ ನೋಸ್ತಾ ಇತ್ತು, ರೆಸ್ಟ್ ಮಾಡ್ತಾ ಇದ್ದೆ. ಬಾ.
ರೀ, ನನ್ನ ಮದ್ವೆಗೆ ಹೋಗಿದ್ನಲ್ಲ, ಎಲ್ಲರೂ ನನ್ನ ಸೀರೆನೇ ನೋಡ್ತಾ ಇದ್ರು. ಎಲ್ಲಿ ತಗೊಂಡೆ ಎಲ್ಲಿ ತಗೊಂಡೆ, ಎಷ್ಟು ಚೆನ್ನಾಗಿದೆ ಅಂತ ಕೇಳಿದ್ರು. ಒಡವೆ ಸಹ ನೋಡಿದ್ರು, ಎಷ್ಟು ಚೆನ್ನಾಗಿದೆ ಜ್ಯುವೆಲ್ರೀಸ್ ಅಂತ ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು ಗೊತ್ತಾ?
ಹೌದಾ, ಸರಿ, ನೀನು ಖುಷಿಯಾಗಿದ್ದೆಲ್ಲ ಅಷ್ಟೇ ಸಾಕು. ನೀನು ಎಷ್ಟು ಸುಂದರವಾಗಿ ಕಾಣ್ತಿದ್ಯಾ ಗೊತ್ತಾ?
ಹ್ಞೂ Thank you ರೀ.
It's okay dear.
ಸರಿ, ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಬರ್ತೀನಿ, ಸರಿನಾ? ಫ್ರೆಶ್ ಅಪ್ ಆಗಿ ಬರ್ತೀನಿ.
Okay dear.
ಅನು ಪಕ್ಕದ ಮನೆಗೆ ಇಬ್ಬರು ಬಾಡಿಗೆ ಬಂದಿರ್ತಾರೆ. ಅವ್ರಿಗೆ ಮಕ್ಕಳಿರಲ್ಲ, ಗಂಡ ಹೆಂಡತಿ ಅಷ್ಟೇ ಇರ್ತಾರೆ. ಆದರೆ ಅವ್ರಿಗೆ ಸ್ವಲ್ಪ ವಯಸ್ಸಾಗಿರುತ್ತೆ.
ರೀ, ಈ ಏರಿಯಾದಲ್ಲಿ ನಮ್ಗೆ ಯಾರೂ ಪರಿಚಯನೇ ಇಲ್ಲ. ಇರಿ, ಇಲ್ಲೇ ಪಕ್ಕದ ಮನೇಲಿ ಒಬ್ಬರು ಗಂಡ ಹೆಂಡ್ತಿದ್ದಾರೆ, ಅವ್ರನ್ನ ಸ್ವಲ್ಪ ಪರಿಚಯ ಮಾಡ್ಕೋತೀನಿ. ಹ್ಞೂ ಕಣೆ, ನಮಗೂ ಸ್ವಲ್ಪ ವಯಸ್ಸಾಗಿದೆ. ಏನಾದರೂ ಹೆಚ್ಚು ಕಡಿಮೆ ಆಯಿತು, ಏನಾದರೂ ಸಹಾಯ ಬೇಕು ಅಂದರೆ ಯಾರಾದರೂ ಇರಬೇಕಲ್ವಾ ಅಕ್ಕಪಕ್ಕದಲ್ಲಿ? ಹ್ಞೂ ರೀ.
ಆಗ ಅನು ಅವ್ರ ಮನೆಗೆ ಬರ್ತಾಳೆ. ಆಂಟಿ, ಯಾರಿದ್ದಾರ ಮನೇಲಿ?
ಹಾಯ್, ಬನ್ನಿ, ಒಳಗಡೆ ಬನ್ನಿ.
ಆಂಟಿ, ಈ ಮನೆಗೆ ನೀವು ಹೊಸದಾಗಿ ಬಂದಿದ್ದೀರಲ್ವಾ, ಸೊ ನಿಮ್ಮನ್ನ ಪರಿಚಯ ಮಾಡ್ಕೊಂಡು ಹೋಗೋಣ ಅಂತ ಬಂದೆ.
ಹೌದಮ್ಮ, ಹಾಂ, ಒಳ್ಳೇದಾಯ್ತು ಬಿಡು. ನಾವು ಈ ಏರಿಯಾದಲ್ಲಿ ಹೊಸಬ್ರು, ನಮಗೂ ಇಲ್ಲಿ ಯಾರೂ ಪರಿಚಯ ಇಲ್ಲ ಅಂತ ನಾವು ಇಬ್ಬರು ಅದನ್ನೇ ಮಾತಾಡ್ಕೋತಾ ಇದ್ವಿ. ಇಲ್ಲೇ ಯಾರನ್ನಾದ್ರೂ ಅಕ್ಕಪಕ್ಕದ ಮನೆಯವ್ರನ್ನ ಹಚ್ಕೊಂಡ್ರೆ ನಾಳೆ ದಿನಕ್ಕೆ ಏನಾದರೂ ಸಹಾಯ ಬರ್ತಾರೆ ಅಂತ.
ಹಾ ಆಂಟಿ, ನಿಮಗೆ ಮಕ್ಕಳು ಯಾರು ಇಲ್ವಾ?
ಹಾಂ, ಇಲ್ಲಮ್ಮ, ನಮಗೆ ಮಕ್ಕಳು ಆಗಿಲ್ಲ. ಇವಾಗ ನಾವು ಸದ್ಯಕ್ಕೆ ನಾನು ನಮ್ಮ ಮನೆಯವರು ಅಷ್ಟೇ. ಇಷ್ಟು ದಿನ ಇವರು ಕೆ ಇ ಬಿ ಆಫೀಸಲ್ಲಿ ವರ್ಕ್ ಮಾಡ್ತಾಯಿದ್ರು. ಇವಾಗ ಇವ್ರಿಗೆ ರಿಟೈರ್ಮೆಂಟ್ ಆಗಿದೆ. ಇವಾಗ ನಾವು ಇಲ್ಲೇ ಇರೋದು ಅಷ್ಟೇ.
ಓ ಹೌದಾ ಆಂಟಿ? ನೋಡಿ, ಇವಾಗ ನಿಮ್ಗೆ ವಯಸ್ಸಾಗಿದೆ, ಮಕ್ಕಳು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಲ್ವಾ? ಹಾ, ಸ್ವಂತ ಮನೇನೂ ಇಲ್ಲ ಪಾಪ. ನೀವು ಎಷ್ಟಂತ ಬಾಡಿಗೆ ಮನೆ ಅಡ್ಡಾಡ್ತೀರಾ ಅಲ್ವಾ?
ಹ್ಞೂ ನಮ್ಮ, ನೀನಾದರೂ ಅರ್ಥ ಮಾಡ್ಕೊಂಡೆ ಒಂದೇ ದಿನದಲ್ಲಿ. ಏನು ಮಾಡೋದು, ನಾನು ಇವ್ರು ದುಡ್ದಿದ್ದನ್ನೆಲ್ಲ ಏನೂ ಸೇವಿಂಗ್ ಮಾಡಲಿಲ್ಲ. ಮನೆಗೆ ಚೆನ್ನಾಗಿ ಕಾಣಬೇಕು ಅಂತ fridge, washing machine, T V, ಹಾಂ ಅದು ಇದು ಅಂತ ಹೀಗೆ ಅಮೌಂಟ್ ದುಡ್ಡನ್ನ ವ್ಯರ್ಥ ಮಾಡ್ತಿದ್ದೆ. ಬರೀ ನನ್ನ ಮೇಕಪ್ಪು, ಸೀರೆ, ಬಟ್ಟೆ, ಒಡವೆ ಅಂತ ತೊಗೊಂಡು ಎಲ್ಲ ಇವ್ರು ದುಡ್ದಿದ್ದನ್ನ ಹಾಳು ಮಾಡಿಬಿಟ್ಟೆ. ಇವಾಗ ನೋಡು ನಮ್ಮ ಪರಿಸ್ಥಿತಿ ಹೆಂಗಿದೆ ಅಂತ. ಈ ಕಡೆ ನಮಗೆ ನೋಡ್ಕೊಳಕ್ಕೆ ಮಕ್ಕಳು ಇಲ್ಲ, ಈ ಕಡೆ ಹಣನೂ ಇಲ್ಲ. ಇವಾಗ ಇವ್ರಿಗೆ ಮಂತ್ಲಿ ಪೆನ್ಷನ್ ಬರುತ್ತೆ, ಅದರಲ್ಲೇ ನಾವಿಬ್ಬರು ಜೀವನ ನಡೆಸ್ಬೇಕಮ್ಮ. ಅದಕ್ಕೆ ನಾವು ಏನೇನೋ ತೊಗೊಂಡು ಹಣನ ವ್ಯರ್ಥ ಮಾಡಬಾರ್ದು, ಸ್ವಲ್ಪ ಹಣನ ಕೂಡಿಟ್ರೆ ಮುಂದೆ ನಮ್ಮ ಜೀವನಕ್ಕೆ ಆಗುತ್ತೆ ಅಂತ, ಇದ್ದಿದ್ರಲ್ಲೇ ಜೀವನ ಮಾಡಬೇಕು ಅಂತ ಇವಾಗ ನಮ್ಗೆ ಅರ್ಥ ಆಗ್ತಾ ಇದೆ. ಇವಾಗ ಏನು ಪ್ರಯೋಜನ ಇಲ್ಲ, ವ್ಯರ್ಥ ಮಾಡೋಕ್ಕೆ ಹಣನೇ ಇಲ್ಲ ಅಂದಮೇಲೆ ಏನು ಮಾಡಬೇಕು, ಏನು ತೊಗೋಬೇಕು ಅಲ್ವಾ? ತೊಗೊಂಡಿದ್ದ ಐಟಮ್ಸ್ನೆಲ್ಲ ಮಾರಿಬಿಟ್ವಿ ನಮ್ಮ ಜೀವನಕ್ಕೆ ಅಂತ. ಇವಾಗ ನಮಗಿರೋದು ನಾನು, ನಮ್ಮ ಮನೆಯವರು, ಒಬ್ರಿಗೊಬ್ರು ಅಷ್ಟೇ ಅಮ್ಮ.
ಓ ಹೌದಾ ಆಂಟಿ? ನನಗೆ ನಿಮ್ಮನ್ನು ನೋಡ್ತಾ ಇದ್ರೆ ತುಂಬ ಅಯ್ಯೋ ಅನಿಸುತ್ತೆ.
ಹ್ಞೂ, ಏನು ಮಾಡೋದಮ್ಮ, ನಮ್ಮ ಹಣೆ ಬರಹಾನೇ ಎಷ್ಟು.
ಸರಿ ಆಂಟಿ, ನಾನು ಮತ್ತೆ ನಿಮ್ಗೆ ಸಿಗ್ತೀನಿ. ನಿಮ್ಗೆ ಏನಾದರೂ ಸಹಾಯ ಬೇಕಿದ್ರೆ ಇಲ್ಲೇ ಪಕ್ಕದಲ್ಲೇ ನನ್ನ ಮನೆ, ನನ್ನ ಹೆಸರು ಅನು ಅಂತ. ನಿಮ್ಗೆ ಏನೇ ಸಹಾಯ ಇದ್ರೂ ಬಂದು ನನ್ನ ಹತ್ರ ಕೇಳಿ, ಆಯಿತಾ?
ಸರಿ ಅಮ್ಮ, ಆಯಿತು. ಆ ಗಂಡ ಹೆಂಡತಿ ಮಾತುಗಳನ್ನ ಕೇಳಿ ಅನುಗೆ ತುಂಬ ಬೇಜಾರಾಗ್ಬಿಡುತ್ತೆ. ಒಂದು ಕ್ಷಣ ಅವಳು ಮೌನಿ ಆಗ್ಬಿಡ್ತಾಳೆ, ಬೇಜಾರು ಆಗ್ಬಿಡುತ್ತೆ. ಅನು ಅವರಿಬ್ಬರನ್ನ ಯೋಚನೆ ಮಾಡ್ತಾ ರೂಮಲ್ಲಿ ಬಂದು ಕೂತಿರ್ತಾಳೆ.
ಹೇ ಅನು, ಯಾಕೆ ಬೇಜಾರಾಗಿದೆಯಾ? ಹೀಗೆ ಕೂತಿದ್ಯಾ?
ಏ ನಮಗೆ ನಿಮ್ಮನ್ನು ನೆನೆಸ್ಕೊಂಡು ಬೇಜಾರಾಯಿತು.
ನನ್ನನ್ನು ನೆನೆಸ್ಕೊಂಡು ಬೇಜಾರಾಯ್ತಾ? ಯಾಕೆ?
ನಮ್ಮ ಪಕ್ಕದ ಮನೆಯಲ್ಲಿ ಒಬ್ಬರು ಆಂಟಿ ಅಂಕಲ್ ಬಾಡಿಗೆ ಬಂದಿದ್ದಾರೆ. ಅವ್ರ ಜೀವನನ ನೋಡಿ ನಂಗೆ ತುಂಬ ಬೇಜಾರಾಯಿತು ರೀ. ಅದಕ್ಕೆ ಅದಕ್ಕೆ ಅವ್ರನ್ನೇ ನೆನೆಸ್ಕೊಂಡು ಬೇಜಾರಾಗ್ತಾ ಬೇಜಾರಾಯಿತು, ಅದಕ್ಕೆ ಕೂತಿದೆ ಸುಮ್ಮನೆ.
ಅವ್ರು ಬಾಡಿಗೆಗೆ ಬಂದಿರೋದಕ್ಕೂ ನೀನು ಬೇಜಾರಾಗಿ ಕೂತಿರೋದಕ್ಕೂ ಏನು ಸಂಬಂಧ?
ರೀ, ಅವ್ರಿಗೆ ನೋಡ್ಕೊಳ್ಳೋಕೆ ಮಕ್ಕಳು ಸಹ ಇಲ್ಲ. ಅವರಿಬ್ಬರೇ ಗಂಡ ಹೆಂಡತಿ ಇರೋದು. ಅವ್ರ ಗಂಡ ಕೆ ಬಿ ಎಲ್ ವರ್ಕ್ ಮಾಡ್ತಿದ್ರಂತೆ. ಅವ್ರ ಹೆಂಡತಿ ನನ್ನ ಥರಾನೇ ರೀ, ಬರೀ ಹಣನ ವ್ಯರ್ಥ ಮಾಡ್ತಿದ್ರಂತೆ. ನಾನಿವಾಗ ನಿಮ್ಗೆ ಹೆಂಗೆ ಗೋಳಿಕೋತೀನೋ ಅದೇ ರೀತಿ ಅವರು ಮಾಡ್ತಿದ್ರಂತೆ. ಇವಾಗ ಅವ್ರ ಹತ್ರ ದುಡ್ಡೇ ಇಲ್ಲ. ತೊಗೊಂಡಿದ್ದ ವಸ್ತುಗಳನ್ನೆಲ್ಲ ಮಾರಿಬಿಟ್ರಂತೆ. ಅವರು ನನ್ನ ಥರಾನೇ ಫ್ರಿಜ್ಜು, ವಾಷಿಂಗ್ ಮಿಷಿನ್ ಬೇಕು, ಟಿ ವಿ ಬೇಕು, ಮಿಕ್ಸಿ ಬೇಕು ಅಂತ ಗಂಡನಿಗೆ ಗೋಳಿ ಕೂತಿದ್ರಂತೆ. ಅದೆಲ್ಲ ನೆನೆಸ್ಕೊಂಡು ತುಂಬ ಬೇಜಾರಾಗ್ತಿದೆ ರೀ.
ಇರಲಿ ಬಿಡು ಅನು, ನಿನ್ನ ಖುಷಿನೇ ನನ್ನ ಖುಷಿ. ಕಷ್ಟ ಆದರೂ ಪರವಾಗಿಲ್ಲ, ನೀನು ಖುಷಿಯಾಗಿರಬೇಕು, ಅದಷ್ಟೇ ನನಗೆ.
ರೀ, ಈ ವಿಷಯದಲ್ಲಿ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ಸ್ವಲ್ಪ ದಿನ ನನಗೆ ಕಷ್ಟ ಆಯಿತು, ಏನು ಇಲ್ಲದೆ ಹೆಂಗಿರೋದು ಅಂತ. ಬರ್ತಾ ಬರ್ತಾ ನೀವೆಲ್ಲ ಸಾಲ ಮಾಡಿ ನನಗೆ ತಂದು ಕೊಡೋಕೆ ಸ್ಟಾರ್ಟ್ ಮಾಡಿದ್ರಿ. ದಿನೇ ದಿನ ನಾನು ಏನು ಕೇಳ್ತೀನಿ ಅದನ್ನೆಲ್ಲ ನನಗೆ ನೀವು ತಂದು ಕೊಟ್ರಿ. ಅಂದರೆ ಇವಾಗ ನನಗೆ ಅರ್ಥ ಆಗ್ತಿದೆ ನಾನು ಎಷ್ಟು ಹಣನ ವ್ಯರ್ಥ ಮಾಡಿಬಿಟ್ಟೆ ಅಂತ. ತುಂಬ ಬೇಜಾರಾಗ್ತಿದೆ ರೀ ನನಗೆ. ಅವರಿಬ್ಬರನ್ನ ನೋಡಿ ನನಗೆ ಇವಾಗ ರಿಯಲೈಸ್ ಆಗ್ತಿದೆ ನಾನು ಹಾಗೆ ಮಾಡಬಾರ್ದು ಅಂತ. ನನ್ನನ್ನು ಕ್ಷಮಿಸ್ಬಿಡ್ರಿ. ಇನ್ಮೇಲೆ ನಿಮಗೆ ನಾನು ನನಗದು ಬೇಕು ನನಗಿದು ಬೇಕು ಅಂತ ಕೇಳಲ್ಲ. ಇದ್ದಿದ್ರಲ್ಲೇ ಖುಷಿಯಾಗಿರೋಣ, ಆಯಿತಾ? ಇವಾಗ ನೋಡಿ, ಅವರು ಆಗಿನ ಕಾಲದಲ್ಲಿ ಎಲ್ಲನೂ ತಗೊಂಡಿದ್ರು. ಅವಾಗ ಆಮೇಲೆ ಇವಾಗ ಅದನ್ನೆಲ್ಲ ಮಾರಿ ಈಗಿನ ಜೀವನ ಹೆಂಗಿದೆ ಗೊತ್ತಾ ಅವ್ರದ್ದು? ಒಂದು ಸಣ್ಣ ಮನೆ, ಇಬ್ಬರು ಗಂಡ ಹೆಂಡತಿ, ಹಾಗೆ ಉಡೋಕೆ ತಿನ್ನೋಕೆ ಅಷ್ಟೇ. ಎಷ್ಟು ಸುಂದರವಾದ ಜೀವನ. ಈ ಜೀವನ ಸಿಗುತ್ತೇನ್ರಿ? ಈ ಇದೆಲ್ಲ ಫ್ರಿಜ್ಜು, ವಾಷಿಂಗ್ ಮಿಷಿನ್ ಆ ಖುಷಿನ ಕೊಡುತ್ತಾ ನಮಗೆ? ಇಲ್ಲ ಅಲ್ವಾ?
ಅನು, ನಿನಗಿಷ್ಟೇ ರಿಯಲೈಸ್ ಆಯ್ತಲ್ವಾ, ಅಷ್ಟೇ ಸಾಕು. ಇರಲಿ ಬಿಡು, ಇನ್ಮೇಲೆ ನಾವು ಇಬ್ಬರು ಖುಷಿ ಖುಷಿಯಾಗಿರೋಣ.
ಹಾಂ ಆಯಿತು, ಬನ್ನಿ ಊಟ ಮಾಡಿಸ್ತೀನಿ ನಿಮಗೆ. ಅನುಗೆ ಅವರಿಬ್ಬರನ್ನು ನೋಡಿ ರಿಯಲೈಸ್ ಆಗುತ್ತೆ, ಹಣನ ವ್ಯರ್ಥ ಮಾಡಬಾರ್ದು, ಗ ಇದ್ದಿದ್ರಲ್ಲೇ ಖುಷಿಯಾಗಿರಬೇಕು, ನನಗದು ಬೇಕು ನನಗಿದು ಬೇಕು ಅಂತ ಕೇಳಬಾರ್ದು ಅಂತ ಗೊತ್ತಾಗುತ್ತೆ. ಇನ್ಮೇಲಿಂದ ಗಂಡ ಹೆಂಡತಿ ಸುಖವಾಗಿ ಜೀವನ ಮಾಡ್ತಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ನಮ್ಮ ಇವತ್ತಿನ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.